Hello friends, welcome back to my channel. Ganapati ಹಬ್ಬಕ್ಕೆ ಗಣಪತಿಗೆ ಪ್ರಿಯವಾದಂತಹ ಸಿಹಿ ಕಡುಬು ಮತ್ತು ಖಾರ ಕಡುಬುನ ನೈವೇದ್ಯಕ್ಕೆ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ನಾನು ಖಾರ ಕಡುಬುಗೆ 2 ಅವರ್ಸ್ ಮುಂಚೆನೇ ಕಡಲೆಬೇಳೆಯನ್ನು ನೆನೆಸಲಿಕ್ಕೆ ಇಟ್ಟಿದ್ದೆ. ಆ ನೆನೆಸಿರುವಂತಹ ಕಡಲೆಬೇಳೆಯನ್ನು ಒಂದು ಜಾರಿಗೆ ಹಾಕ್ಕೊಂಡಿದ್ದೀನಿ. ನಂತರ ಖಾರಕ್ಕೆ 4ರಿಂದ 5ರಷ್ಟು ಹಸಿಮೆಣಸಿನ್ಕಾಯಿನ ಹಾಕ್ಕೊಂಡು, ನಿಮಗೆ ಖಾರ ಎಷ್ಟು ಬೇಕೋ ಅಷ್ಟು ಪ್ರಮಾಣದಲ್ಲಿ ಹಾಕ್ಕೊಳ್ಳಿ. 1 ಸ್ಪೂನಷ್ಟು ಜೀರಿಗೆಯನ್ನು ಹಾಕ್ಕೊಂಡು, ಕರಿಬೇವಿನ ಸೊಪ್ಪನ್ನು ಹಾಕ್ಕೊಂಡು, ಸ್ವಲ್ಪ ಪ್ರಮಾಣದಲ್ಲಿ ಶುಂಠಿಯನ್ನು ಹಾಕ್ಕೊಂಡು, ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಂಡು ನೋಡಿ ಈ ರೀತಿ ತರ್ತರಿಯಾಗಿ ರುಬ್ಕೋಬೇಕು. ಸ್ವಲ್ಪನೂ ನೀರನ್ನು ಹಾಕೋಬಾರ್ದು. ತರ್ತರಿಯಾಗಿ ರುಬ್ಬಿರುವಂತಹ ಕಾಳನ್ನು ನಾನು ಒಂದು ಪಾತ್ರೆಗೆ ಹಾಕ್ಕೊಳ್ತಾ ಇದ್ದೀನಿ. ನಂತರ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದಂತಹ ಸಬ್ಸಿಗೆ ಸೊಪ್ಪನ್ನು ಹಾಕ್ಕೊಂಡಿದ್ದೀನಿ. ಸಬ್ಸಿಗೆ ಸೊಪ್ಪು ಒಳ್ಳೆ ರುಚಿಯನ್ನು ಕೊಡುತ್ತೆ ಖಾರ ಕಡುಬುಗೆ, ಆದ್ದರಿಂದ ಸಬ್ಸಿಗೆ ಸೊಪ್ಪನ್ನು ಸ್ಕಿಪ್ ಮಾಡಿಬಿಡಿ. ಸಬ್ಸಿಗೆ ಸೊಪ್ಪನ್ನು ಹಾಕ್ಕೊಂಡು ಚೆನ್ನಾಗಿ ಕಲಿಸ್ಕೊಂಡು ನನ್ನ ಸೈಡಲ್ಲಿ ಇಟ್ಕೊಳ್ತಾ ಇದ್ದೀನಿ. ಒಂದು ಬಾಣಲೆಯಲ್ಲಿ ನಾನು 2 ಬಟ್ಲಷ್ಟು ನೀರನ್ನು ಹಾಕ್ಕೊಳ್ತಾ ಇದ್ದೀನಿ. ಸ್ವಲ್ಪ ಪ್ರಮಾಣದಲ್ಲಿ ಉಪ್ಪನ್ನು ಹಾಕ್ಕೊಂಡು 1 ಸ್ಪೂನಷ್ಟು ಅಕ್ಕಿ ಹಿಟ್ಟನ್ನು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ನೋಡಿ, ಈ ರೀತಿ ನಾವು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಆ ನೀರು ಕುದಿ ಬರೋದಕ್ಕೆ ಬಿಡಬೇಕು. ಈಗ ಆಲ್ಮೋಸ್ಟ್ ನೋಡಿ ನೀರು ಚೆನ್ನಾಗಿ ಕುದಿ ಬರ್ತಿದೆ. ಈ ರೀತಿ ಚೆನ್ನಾಗಿ ನೀರು ಕುದಿ ಬಂದ ನಂತರ ನಾನಿಲ್ಲಿ 1 ಬಟ್ಲಷ್ಟು ಅಕ್ಕಿ ಹಿಟ್ಟನ್ನು ಹಾಕ್ಕೊಳ್ತಾ ಇದ್ದೀನಿ. ಸ್ನೇಹಿತರೆ, ನಾನಿಲ್ಲಿ 1 ಬಟ್ಟಲ ಅಕ್ಕಿ ಹಿಟ್ಟಿಗೆ 2 ಬಟ್ಲಷ್ಟು ನೀರನ್ನು ಹಾಕ್ಕೊಂಡಿದ್ದೆ, 1:2. ಸೊ ನೀರನ್ನು ಅಂದರೆ ಅಕ್ಕಿ ಹಿಟ್ಟನ್ನು ಹಾಕ್ಕೊಂಡ್ಮೇಲೆ ಆ ಬಿಸಿ ನೀರಿಗೆ ಚೆನ್ನಾಗಿ ನಾವು ಮಿಕ್ಸ್ ಮಾಡ್ಕೋಬೇಕು. ಸ್ವಲ್ಪನೂ ಗಂಟು ಬಾರದೇ ಇರೋ ರೀತಿ ನಾವು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ತುಂಬ ಹೊತ್ತೇನು ಬೇಯಿಸಬೇಕು ಅನ್ನುವ ಅವಶ್ಯಕತೆ ಇಲ್ಲ. ಚೆನ್ನಾಗಿ ಮಿಕ್ಸ್ ಆದ ನಂತರ ನೀವು ಸ್ಟವನ್ನು ಆಫ್ ಮಾಡಿಕೊಂಡು ಬಿಸಿ ಇದ್ದಂಗೆ ನಾವು ಹಿಟ್ಟನ್ನು ಚೆನ್ನಾಗಿ ನಾದಿಸ್ಕೋಬೇಕು. ನೋಡಿ, ಈ ರೀತಿ ಹದವಾಗಿ ಚೆನ್ನಾಗಿ ನಾವು ನಾದಿಸ್ಕೊಳ್ಳೋದ್ರಿಂದ ನಾವು ಆರಾಮಾಗಿ ಲಟ್ಟಿಸ್ಕೋಬೋದು. ಅಂದರೆ ಅಕ್ಕಿ ಹಿಟ್ಟನ್ನು ನಾವು ಸುಲಭವಾದ ರೀತಿಯಲ್ಲಿ ಲಟ್ಟಿಸ್ಕೋಬೋದು. ಈಗ ಆಲ್ಮೋಸ್ಟ್ ರೆಡಿಯಾಗಿದೆ. ಈಗ ನಾನು ಸೈಡಲ್ಲಿ ಇಟ್ಕೊಳ್ತಾ ಇದ್ದೀನಿ. ನೋಡಿ, ಈಗ ನಾನು ಪೂರಿ ಆಕಾರದಲ್ಲಿ ಅಕ್ಕಿ ಹಿಟ್ಟನ್ನು ಲಟ್ಟಿಸ್ಕೊಂಡು ನೋಡಿ ಈ ರೀತಿ ನಾವು ಸುಲಭವಾಗಿ ಚೆನ್ನಾಗಿ ನಾದಿಸ್ಕೊಳ್ಳೋದ್ರಿಂದ ಸುಲಭವಾಗಿ ನಾವು ಲಟ್ಟಿಸ್ಕೊಂಡು, ನಾನಿಲ್ಲಿ ಕಡುಬುಗೆ ಕರ್ಜಿಕಾಯಿ ಮೋಲ್ಡನ್ನು ಬಳಸ್ತಾ ಇದ್ದೀನಿ. ಕರ್ಜಿಕಾಯಿ ಮೋಲ್ಡಿಂದ ನಾವು ಸುಲಭವಾಗಿ ಕಡುಬುನ ಮಾಡ್ಕೋಬೋದು. ನಾವು ಏನು ಮಸಾಲೆಯನ್ನು ಕಲಸಿ ಇಟ್ಕೊಂಡಿದ್ವಲ್ಲ ಆ ಕಾಳು, ಆ ಕರ್ಜಿಕಾಯಿ ಪೂರಿ ಆಕಾರದಲ್ಲಿ ನಾವು ಹಿಟ್ಟನ್ನು ಹೊತ್ಕೊಂಡು ಆ ಕರ್ಜಿಕಾಯಿ ಮೋಲ್ಡನ್ನು ಬಳಸ್ಕೊಂಡು ಮಧ್ಯಭಾಗದಲ್ಲಿ ಆ ಕಲಸಿರುವಂತಹ ಮಸಾಲೆಯ ಕಾಳನ್ನು ನಾವು ಹಾಕ್ಕೊಂಡು ಈ ರೀತಿ ಪ್ರೆಸ್ ಮಾಡಿದ್ರೆ ಖಾರ ಕಡುಬು ರೆಡಿಯಾಗುತ್ತೆ. ಇದೇ ರೀತಿ ಸ್ನೇಹಿತರೆ, ಸಿಹಿ ಕಡುಬುಗೆ ನಾನು ಲಾಸ್ಟ್ ವ್ಲಾಗಲ್ಲಿ ನಿಮಗೆ ಮೋದಕನ ಮಾಡೋದನ್ನು ರೆಸಿಪಿಯನ್ನು ಹಾಕಿದ್ದೆ. ಅಂದರೆ ನಿನ್ನೆ ಎಸ್ಟರ್ಡೇ ಅಷ್ಟೇ ನಾನು ಮೋದಕ ಮಾಡಿರುವಂತಹ ರೆಸಿಪಿಯನ್ನು ಹಾಕಿದ್ದೆ. ಸೊ ಇವತ್ತು ಗಣಪತಿ ಹಬ್ಬ, ಆದ್ದರಿಂದ ನಾನು ಸಿಹಿ ಕಡುಬುಗೆ ಅಂತ ಹೂರ್ಣನ ಹಾಗೆ ಇಟ್ಕೊಂಡಿದ್ದೆ. ಆ ಮೋದಕಕ್ಕೆ ಬಳಸಿರುವಂತಹ ಹೂರ್ಣನ ಹಾಗೆ ಇಟ್ಕೊಂಡಿದ್ದೆ.
ಆ ಹೂರ್ಣನ ಬಳಸ್ಕೊಂಡು ನಾನಿವತ್ತು ಸಿಹಿ ಕಡುಬುನ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಅದೇ ರೀತಿ ನಾವು ಆ ಮೋಲ್ಡಿನ ಸಹಾಯದಿಂದ ಸಿಹಿ ಕಡುಬುನ ಮಾಡ್ಕೋಬೋದು. ತುಂಬ ಸುಲಭವಾಗಿ ನಾವು ಮಾಡ್ಕೋಬೋದು. ಸ್ನೇಹಿತರೆ, ಆಲ್ಮೋಸ್ಟ್ ಟೈಮ್ ಆಗೋಗಿತ್ತು ದೇವ್ರ ನೈವೇದ್ಯ ಇಡೋದಕ್ಕೆ. ಟೈಮ್ ಆಯಿತು ಅಂತ ಅಂತ ಅಂದ್ಬಿಟ್ಟು ನಾನು ತುಂಬ ಹರಿಬರಿಲಿ ಮಾಡ್ತಿದ್ದೆ. ಅಷ್ಟರಲ್ಲಿ ನನ್ನ ಮಕ್ಕಳು ಬಂದರು, ಅಮ್ಮ ನಾನು ಸಹಾಯ ಮಾಡ್ತೀನಿ ಅಂತ ಅಂದ್ಬಿಟ್ಟು. ಸೊ ಇವ್ರಿಗೆ ನನಗಿಬ್ಬರು ಮಕ್ಕಳು, ಅವಳು ಚಿಕ್ಕವಳು ಹೃತ್ವಿ ಅಂತ ಅಂದ್ಬಿಟ್ಟು, ದೊಡ್ಡವಳು ಪುಷ್ಯ ಅಂತ ಅಂದ್ಬಿಟ್ಟು. ಸೊ ನೋಡಿ, ಹೆಣ್ಮಕ್ಳಿತ್ತು ಅಂತ ಅಂದರೆ ಎಷ್ಟು ಬೇಗ ಅಂದರೆ ದೊಡ್ಡವರಾಗ್ತಾರೆ ಅಂತ ಅಂದರೆ ಅಡುಗೆ ಮಾಡುವಾಗ ಸಹಾಯಕ್ಕೆ ಬಂದಾಗ ಖುಷಿ ಅನಿಸುತ್ತೆ, ಅಬ್ಬಾ ನನ್ನ ಮಕ್ಳು ಇಷ್ಟು ದೊಡ್ಡವರಾಗಿದ್ದಾರಲ್ಲ ಅಂತ ಅಂದ್ಬಿಟ್ಟು. ನಿಜವಾಗ್ಲೂ ಆ ಹಬ್ಬದ ವಾತಾವರಣ ಎಷ್ಟು ಚೆನ್ನಾಗಿರುತ್ತೆ ಅಂದರೆ ತುಂಬ ಖುಷಿ ಆಯಿತು ನನಗೆ, ನನ್ನ ಮಕ್ಕಳು ಇಷ್ಟು ದೊಡ್ಡವರಾಗಿದ್ದಾರಲ್ಲ ಅಂತ ಅಂದ್ಬಿಟ್ಟು. ನನ್ನ ಮಗಳಂತೂ ಫಸ್ಟ್ ಟೈಮ್ ಖಾರ ಕಡುಬು ಮತ್ತು ಸಿಹಿ ಕಡುಬುನ ಮಾಡ್ತಾಯಿರೋದು ನೋಡಿ, ಅವಳು ಎಷ್ಟು ಖುಷಿಪಟ್ಲು ಅಂತ ಅಂದರೆ ತುಂಬ ಖುಷಿಪಟ್ಲು. ಈ ರೀತಿ ನಾವು ಎಲ್ಲ ಕಡುಬುಗಳನ್ನು ರೆಡಿ ಮಾಡಿಕೊಂಡು ಆ ಸ್ಟೀಮರಲ್ಲಿ ಎಣ್ಣೆಯನ್ನು ಹಾಕ್ಕೊಂಡು ಸ್ಟೀಮರ್ಗೆ ಮಾಡಿಟ್ಕೊಂಡಿದ್ದಂತಹ ಕಡುಬುಗಳನ್ನು ಹಾಕ್ಕೊಂಡು ಆ ಕಡುಬುಗೂ ಸಹ ನಾನಿಲ್ಲಿ ಲೈಟಾಗಿ ಎಣ್ಣೆಯನ್ನು ಸವರ್ಕೊಳ್ತಾ ಇದ್ದೀನಿ. ಈ ರೀತಿ ಎಣ್ಣೆಯನ್ನು ಸವರ್ಕೊಂಡು ನಾವು ಸ್ಟೀಮರಲ್ಲಿ ಕಡುಬುಗಳನ್ನು ಬೇಯಿಸ್ಕೊಂಡ್ರೆ ಆಲ್ಮೋಸ್ಟ್ ಕಡುಬುಗಳು ರೆಡಿಯಾಗತ್ತೆ. ಸರಿ ಸುಮಾರು ನಾವು ಒಂದು 20 ನಿಮಿಷ ಚೆನ್ನಾಗಿ ಬೇಯಿಸ್ಕೋಬೇಕು. 20 ಮಿನಿಟ್ಸ್ವರೆಗೂ ನೀವು ಚೆನ್ನಾಗಿ ಕಡುಬುಗಳನ್ನು ಬೇಯಿಸ್ಕೊಂಡ್ರೆ ಹದವಾಗಿ ನೀಟಾಗಿ ಬೆಂದಿರುತ್ತೆ. ಈಗ ಆಲ್ಮೋಸ್ಟ್ ನೋಡಿ ಕಡುಬು ರೆಡಿಯಾಗಿದೆ. ತುಂಬ ರುಚಿಯಾಗಿರುತ್ತೆ. ಗಣಪತಿಗೆ ಪ್ರಿಯವಾದಂತಹ ರೆಸಿಪಿ, ಖಂಡಿತವಾಗ್ಲೂ ಟ್ರೈ ಮಾಡಿ. ಅದರಲ್ಲೂ ಸಿಹಿ ಕಡುಬು ಮಾತ್ರ ತುಂಬ ಚೆನ್ನಾಗಿ ಇರುತ್ತೆ. ಖಂಡಿತವಾಗ್ಲೂ ಟ್ರೈ ಮಾಡಿ ಹೇಗೆ ಬಂತು ಅಂತ ಅಂದ್ಬಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ನೋಡಿದ್ರಲ್ಲ ಸ್ನೇಹಿತರೆ, ಎಷ್ಟು ಸುಲಭವಾಗಿ ನಾವು ಸಿಹಿ ಕಡುಬು ಮತ್ತು ಖಾರ ಕಡುಬುನ ಮಾಡ್ಕೋಬೋದು ಅಂತ ಅಂದ್ಬಿಟ್ಟು. ನಿಮಗೆ ಈ ರೆಸಿಪಿ ಇಷ್ಟ ಆಯಿತು ಅಂತ ಅಂದರೆ ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಆದಷ್ಟು ನನ್ನ ವೀಡಿಯೋನ ಶೇರ್ ಮಾಡಿ ಮತ್ತು ಲೈಕ್ ಮಾಡಿ. ಕೊನೆವರೆಗೂ ನನ್ನ ವೀಡಿಯೋನ ನೋಡಿದ್ದಕ್ಕೆ ಧನ್ಯವಾದಗಳು.